ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಕನ್ನಡ ಲಾಗ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಅಕ್ಕಿ ಕ್ಲೀನ್ ಮಾಡೋ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇ ಸ್ಟೆಪ್ ಬಂದು ಜರಡಿ ಹಿಡಿಬೇಕು. ಹಾಗಾಗಿ ಜರಡಿ ಹಿಡಿದಾಗ ಸಣ್ಣ ಅಕ್ಕಿ ಎಲ್ಲ ಸೈಡಿಗೆ ಬರುತ್ತೆ, ದೊಡ್ಡ ಅಕ್ಕಿ ಗಟ್ಟಿ ಅಕ್ಕಿ ಮೇಲೆ ನಿಲ್ಲುತ್ತೆ. ಅದನ್ನು ಎರಡು ಸ್ಟೆಪ್ಪಾಗಿ ಮಾಡ್ಕೋಬೇಕಾಗುತ್ತೆ. ಮೊದಲನೇ ಸ್ಟೆಪ್ ಬಂದು ಇಳಿ ಮಾಡೋದು ಅಂತಾರೆ. ಅದರಲ್ಲಿ ಸಣ್ಣ ಗಾತ್ರದ ಕಲ್ಲುಗಳಿದ್ದರೆ ಹಿಂದೆ ಬರುತ್ತವೆ. ಆ ಕಲ್ಲುಗಳನ್ನು ಆಯೋದಕ್ಕೆ ಸುಲಭ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಮೊದಲನೇ ಸ್ಟೆಪ್ಪಲ್ಲಿ ಇಳಿ ಮಾಡ್ತಾರೆ. ಇವಾಗ ನಾನು ಮಾಡ್ತಾಯಿದ್ದೀನಲ್ಲ ಫ್ರೆಂಡ್ಸ್, ಅದು ಇಳಿ ಮಾಡೋದು ಅಂತಾರೆ. ನೋಡಿ ಫ್ರೆಂಡ್ಸ್, ಕಡೆಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳು ಹಿಂದೆ ಇರುತ್ತವೆ. ಅದಕ್ಕೆ ಇಳಿ ಮಾಡೋದು ಫಸ್ಟಲ್ಲಿ ಫಸ್ಟ್ನೇ ಸ್ಟೆಪ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇವಾಗ ಸಣ್ಣ ಕಲ್ಲುಗಳಿರುತ್ತವೆ. ನೋಡಿ ಫ್ರೆಂಡ್ಸ್, ಅವು ಕಲ್ಲುಗಳು ಸಣ್ಣ ಕಲ್ಲುಗಳು. ನೋಡಿ ಫ್ರೆಂಡ್ಸ್, ಸಣ್ಣ ಕಲ್ಲುಗಳು. ನೋಡಿ ಫ್ರೆಂಡ್ಸ್, ಇದು ಬಂದು ಈಗ ಮಾಡುವುದು ಎರಡನೇ ಸ್ಟೆಪ್ಪು, ಅಡ್ಡ ಮಾಡೋದು ಅಂತಾರೆ. ಇದನ್ನು ಅಡ್ಡಡ್ಡವಾಗಿ ಮಾಡ್ತಾರೆ. ಇದರಲ್ಲಿ ಈ ಸ್ಟೆಪ್ಪಲ್ಲಿ ದೊಡ್ಡ ಕಲ್ಲುಗಳಿದ್ದರೆ ಅವು ಹಿಂದೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ಅಡ್ಡಡ್ಡವಾಗಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ದೊಡ್ಡ ಕಲ್ಲುಗಳಿರ್ತವೆ, ಅದನ್ನು ಹಾಯ್ಕೋಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ದೊಡ್ಡ ಕಲ್ಲು. ಈ ಥರ ಮಾಡ್ಕೊಂಡು ಕ್ಲೀನಾಗಿ ಕೇರಿ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಅಲ್ಲಿಗೆ ಅಕ್ಕಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಾನು ಚಿಕ್ಕದಾಗಿ ವಿಡಿಯೋ ಮಾಡಿ ತೋರಿಸೋದಕ್ಕೆ ಹಾಗಾಗಿ ಚಿಕ್ಕದಲ್ಲಿ ಮಾಡಿ ತೋರಿಸಿದ್ದೀನಿ. ಇದೇ ಸ್ಟೆಪ್ಪಲ್ಲಿ ಎಷ್ಟೇ ಅಕ್ಕಿ ಇದ್ದರೂ ಕ್ಲೀನ್ ಮಾಡ್ಕೋಬೋದು. ಈ ಕ್ಲೀನ್ ಮಾಡ್ಕೊಂಡ್ರೆ ಬೇಗನೂ ಕೆಲಸ ಆಗುತ್ತೆ, ನೀಟಾಗೂ ಅಕ್ಕಿ ಕ್ಲೀನ್ ಆಗುತ್ತೆ. ಅಕ್ಕಿನಲ್ಲಿ ಸುಲಭವಾಗಿ ಕಲ್ಲು ತೆಗೆಯೋ ವಿಧಾನ ಈ ರೀತಿಯಾಗಿ ತೆಗಿಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.